ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಖುಷಿ. ಸೊ ಒಲವಿನ ಪಯಣ ನಮ್ಮೆಲ್ಲರ ಜೀವನದ ಪಯಣ ಅಂತಲೇ ಹೇಳ್ಬೋದು. ಸೊ ಇದು ನಾನು ಮೊದಲನೇ ಬಾರಿ ನಾಯಕಿ ನಟಿಯಾಗಿ
ಗುಳೇದಗುಡ್ಡ ನಗರದ ಅಂಕಿತ ಚಿತ್ರಮಂದಿರದಲ್ಲಿ ಒಲವಿನ ಪಯಣ ಚಿತ್ರದ ಹಾಡುಗಳ ಸಿಡಿ ಬಿಡುಗಡೆ ಮಾಡಲಾಯಿತು. ಗುಳೇದಗುಡ್ಡದಲ್ಲಿ ಕಲಾವಿದ ರಾಧಾ. ಶಂಕ್ರಪ್ಪ ಮಲ್ಲಪ್ಪ ಮುಳಗುಂದ್ ಅವರ ಸುಪುತ್ರರಾದ ನಾಗರಾಜ್ ಮುಳುಗುಂದ್ ಅವರ ಕುಟುಂಬದವರು ಉತ್ತರ ಕರ್ನಾಟಕದ ಹೆಸರುವಾಸಿ ಮಾಡಿರುವ ಚಿತ್ರರಂಗದಲ್ಲಿ ಒಲವಿನ ಪಯಣ ಚಿತ್ರೀಕರಣ ಮಾಡಿ ಛಾಪನ್ನು ಮೂಡಿಸಿದ್ದಾರೆ. ಇಲ್ಲಿವರೆಗೂ ಅವರು ನಡೆದು ಬಂದ ದಾರಿ ಅವರ ಚಿಕ್ಕಪ್ಪನ ಮನೆಯಲ್ಲಿ ಆಸರೆಯನ್ನು ಪಡೆದುಕೊಂಡು ಒಂದು ಸಾಧನೆಯನ್ನು ಮಾಡಿ ಉತ್ತರ ಕರ್ನಾಟಕದ ಹೆಸರು ಹಾಗೂ ಕಲಾವಿದರು ಇನ್ನೂ ಗುಳೇದಗುಡ್ಡದ ಕಂದಗಲ್ ಹನುಮಂತರಾಯರವರ ಹೆಸರು ಉತ್ತರ ಕರ್ನಾಟಕದಲ್ಲಿ ಜೀವಂತವಾಗಿ ಉಳಿಸಿದ್ದಾರೆ. ಹೇಳಲಿಕ್ಕೆ ನಾಗರಾಜ್ ಮುಳುಗುಂದವರೇ ಸಾಕ್ಷಿಯಾದರು. ಇವರ ಚಿತ್ರ ಒಲವಿನ ಪಯಣ ವೀಕ್ಷಣೆ ಮಾಡಿ ನಮ್ಮ ಊರಿನ ಮನೆ ಮಗನ ಆಶೀರ್ವದಿಸಿ ಎಂದು ಅವರ ನುಡಿಮುತ್ತುಗಳನ್ನು ತಿಳಿಸಿ ಹೇಳಿದರು. ವರದಿ ಅಫ್ಘಾನ್ ಅತ್ತಾರ್, Newsat7 Guledagudda.
ನಾನು ಒಂದು ಜೆನ್ಯೂನ್ ಪ್ರೀತಿ ನನಗೆ ಸಿಗಬೇಕು ಅಂದರೆ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡೋಕ್ಕಾಗುತ್ತೋ ಎಲ್ಲವನ್ನು ಸ್ಯಾಕ್ರಿಫೈಸ್ ಮಾಡ್ತೀನಿ. ಕೊನೆಯದಾಗಿ ಆ ಲವ್ ನನಗೆ ಸಿಗುತ್ತೋ ಇಲ್ವೋ ಅನ್ನೋದೇ ಒಂದಷ್ಟು ಕಥೆಯಲ್ಲಿ ಹೋಗುತ್ತೆ. ಇನ್ನು ನಾನು ಮದುವೆ, ಆ ಲವ್ ಜೊತೆನೇ ಮದುವೆ ಆಗುತ್ತೋ ಇಲ್ವೋ ಅನ್ನೋ ತುಂಬ ತುಂಬ ಟ್ವಿಸ್ಟ್ಗಳಿದೆ. ಸೊ ಆ ಟ್ವಿಸ್ಟ್ಗಳು ಗೊತ್ತಾಗಬೇಕು ಅಂದರೆ ಇದೇ ಫೆಬ್ರವರಿ 21ನೇ ತಾರೀಕು ನಮ್ಮ ಸಿನಿಮಾ ಒಲವಿನ ಪಯಣ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಹೋಗಿ ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾನ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ ಹಾಗೂ ನಿಮ್ಮ ಆಶೀರ್ವಾದ ನಮಗೆ ಬೇಕು ಹಾಗೂ ನಮ್ಮ ತಂಡಕ್ಕೆ ಬೇಕು ಅಂತ ಕೇಳ್ಕೊತೀನಿ. ಇನ್ನು ನಮ್ಮ ನಾಗರಾಜ್ ಸರ್ ಬಗ್ಗೆ ಹೇಳಬೇಕಂದ್ರೆ ಅವರ ಸ್ವಂತ ನಿರ್ದೇಶನ ಅವ್ರು ಮಾಡಿದ್ದಾರೆ ಈ ಒಂದು ಇದರಲ್ಲಿ. ಸೊ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ತುಂಬ ಡೌನ್ ಟು ಅರ್ತ್ ಪರ್ಸನ್. ಯಾಕಂದರೆ ನಮಗೆ ಏನೇ ಒಂದು ಶೂಟಿಂಗಿಗೆ ಬೇಕು ಅಂದ್ರೂ ಯಾವತ್ತೂ ಬ್ಯಾಕ್ ಸ್ಟೆಪ್ ತಗೊಂಡಿಲ್ಲ. ಎಲ್ಲ ಇದಕ್ಕೂ ನಾವು ಏನು ಕೇಳ್ತೀವೋ ಅದಕ್ಕೆ ನಾವು ಒಂದು ಪಟ್ಟು ಜಾಸ್ತಿನೇ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬ ಒಳ್ಳೆ ವ್ಯಕ್ತಿ. ಇನ್ನು ನಮ್ಮ ಕಿಶಾನ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ನಮ್ಮ ಡೈರೆಕ್ಟರು, ತುಂಬ ಒಳ್ಳೆ ವ್ಯಕ್ತಿ, ತುಂಬ ಸಪೋರ್ಟಿವ್ ಪರ್ಸನ್. ಅವರು ಅಷ್ಟೇ 17 ವರ್ಷದಿಂದ ತುಂಬ ಶ್ರಮ ಪಟ್ಟು ಈ ಒಂದು ಸಿನಿಮಾನ ಅವರು ಸ್ವಂತ ನಿರ್ದೇಶನ ಮಾಡಬೇಕು ಅಂತ ಒಂದು ಒಳ್ಳೆ ಕತೆ ಅವರಿಗೆ ಸಿಕ್ಕಿದ ತಕ್ಷಣ ಅವ್ರು ಮಾಡಿದ್ದಾರೆ. ಸೊ ಅವರು ಅಷ್ಟೇ ತುಂಬ ಒಳ್ಳೆ ಡೆಡಿಕೇಟೆಡ್ ಪರ್ಸನ್. Because ಇಲ್ಲಿ ತನಕ ನಾನು ಹಿಂದೆ ತುಂಬ ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದೆ, ಬಟ್ ಇದೇ ಮೊದಲನೇ ಬಾರಿ ನಾನು 25 ದಿವಸದಲ್ಲೇ ಶೆಡ್ಯೂಲ್ನ ಮುಗಿಸ್ಕೊಂಡು ಒಂದೇ ಶೆಡ್ಯೂಲಲ್ಲಿ ಕಂಪ್ಲೀಟ್ ಮಾಡಿರೋದಂದರೆ ಇದೇ ಮೊದಲನೇ ಸತಿ. ಆ್ಯಂಡ್ ಅವರು 30 ದಿವಸದ ಒಂದು ಶೆಡ್ಯೂಲ್ ತಗೊಂಡಿದ್ರು, ಬಟ್ ಟೆಕ್ನಿಕಲ್ ಇಶ್ಯೂಸ್ ಇದ್ರೂ 25 ದಿವಸದಲ್ಲೇ ಅವ್ರು ಫಿನಿಶ್ ಮಾಡಿದ್ರು. I think ಅದೊಂದು ಮೆಚ್ಚಲೇಬೇಕಾಗಿರುವಂಥ ಕಾರ್ಯಕ್ರಮಗಳು ಅಂತ ಹೇಳ್ಬೋದು. ಇನ್ನು ನಮ್ಮ ಸೀನಿಯರ್ ಆರ್ಟಿಸ್ಟ್ಗಳು ಪದ್ಮಜಾಮ ಆಗಿರ್ಬೋದು, ರಾಜ್ ಬಾಳ್ವಾದಿ ಸರ್ ಆಗಿರ್ಬೋದು, ನಾಗೇಶ್ ಮಯ್ಯ ಸರ್ ಆಗಿರ್ಬೋದು, ಸಮೀಕ್ಷಾಮ ಆಗಿರ್ಬೋದು, ಇವರು ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಎಲ್ಲದರಲ್ಲೂ ಅಷ್ಟೇ, ಅಂದರೆ ಏನೇನು ಪಾತ್ರಗಳು ಒಬ್ರೊಬ್ರಿಗಿತ್ತು ಆ ಪಾತ್ರಗಳನ್ನ ಕರೆಕ್ಟಾಗಿ ನಿಭಾಯಿಸಿದ್ದಾರೆ. ಅಂದರೆ ನಾವು 100% ಎಫೆಕ್ಟ್ಗಿಂತ 200% ಎಫರ್ಟ್ಸ್ನ ಕೊಟ್ಟು ನಾವು ಮಾಡಿದ್ದೀವಿ. Because ಪ್ರತಿ ಸತಿ ನನ್ನ ಒಂದು ಪಾತ್ರದ ಬಗ್ಗೆ ನಾನು ಹೇಳಬೇಕಂದ್ರೆ ನನಗೆ 10 ಗಂಟೆ ಆಗಿದ ತಕ್ಷಣ ಡೈರೆಕ್ಟರ್ ಯಾವಾಗಲೂ ಹೇಳ್ತಾಯಿದ್ರು ಹೋಗಿ ಮಲ್ಕೊಳ್ಳಿ ಅಂತ. ಬಟ್ ನಾನು ಮಲ್ಕೊತಾ ಇರಲಿಲ್ಲ, ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. Because ನನಗೆ 100%ಗಿಂತ 200% ಎಫರ್ಟ್ಸ್ನ ಹಾಕಬೇಕು, ನನಗೆ ಏನೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆಯೋ ಅದನ್ನು ಪೂರ್ಣಗೊಳಿಸ್ಕೊಬೇಕು ಅಂತ ನನ್ನಲ್ಲಿತ್ತು. ಸೊ ಎಷ್ಟಾಗುತ್ತೋ ಅಷ್ಟು ಶ್ರಮನ ವಹಿಸಿ ನಾನು ಮಾಡಿದ್ದೀನಿ ಈ ಒಂದು ಇದರಲ್ಲಿ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಇನ್ನೂ ಒಂದು ಚಿಕ್ಕ ಮಗು ಪಾತ್ರ ಮಾಡಿದ್ದಾಳೆ ರಿಧಿ ಅಂತ. ಸೊ ಅವಳು ಅಷ್ಟೇ ಅವಳ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾಳೆ. Because ಚಿಕ್ಕ ಮಕ್ಳ ಕೈಯಿಂದ ಒಂದು ಅಭಿನಯ ಮಾಡೋದು ತುಂಬಾ ರಿಸ್ಕಿ ಅಂತ ನಾನು ಅನ್ನಿಸ್ಕೊಂಡಿನಿ. Because ಒಂದು ಚಿಕ್ಕ ಮಗು ಅದನ್ನು ಕ್ಯಾಚ್ ಮಾಡ್ಕೊಂಡು ಡೈಲಾಗ್ನ ಹೇಳೋದು ಸ್ವಲ್ಪ ಕಷ್ಟ ಇದೆ. ಬಟ್ ಅವಳು ತುಂಬಾ ಕ್ಯಾಚಿ ಇದ್ಲು, ಏನಾದರೂ ಒಂದು ಹೇಳಿದ್ರು ಇಮ್ಮಿಡಿಯೇಟ್ ಆಗಿ ಅದನ್ನು ಮಾಡ್ತಾಯಿದ್ಲು. ಸೊ ಅವಳಿಂದಾನು ನಮಗೆ ತುಂಬಾ ಉಪಯೋಗ ಆಯಿತು. ಯಾಕಂದರೆ ಅವಳಿಂದಾನು ಎಲ್ಲೂ ನಮಗೆ ತೊಂದರೆ ಆಗಿಲ್ಲ, ಅಂದರೆ ರೀಟೇಕ್ಸ್ ಆಗೋದಾಗಿರ್ಬೋದು ಏನೂ ಆಗಿಲ್ಲ. ಇನ್ನು ಸೆಕೆಂಡ್ ಹೀರೋಯಿನು ಪ್ರಿಯಾ ಹೆಗ್ಡೆ ಅವರು ದೀಪಿಕಾ ಪಾತ್ರನ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಹೀರೋ ಬಗ್ಗೆ ಅಂದರೆ is also very supportive, ತುಂಬ ವಿಷಯಗಳನ್ನ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಈ ಟೀಮ್ ಹೇಳಬೇಕು ಅಂದರೆ ಇದು ನನಗೆ ಯಾವುದೇ ರೀತಿಯಾದ ಶೂಟಿಂಗ್ ಟೀಮ್ ಥರ ಅನಿಸಿಲ್ಲ. ಇದು ಆ್ಯಕ್ಚುಲಿ ನನಗೆ ಹೇಳ್ಬೇಕಂದ್ರೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ನಾವು ಹೇಗೆ ಈ ಒಂದು ಸಿನಿಮಾ ಮಾಡಿದ್ದೀವೋ ಆ್ಯಕ್ಚುಲಿ ಈ ಸೆಟ್ಟೆ ಆ್ಯಕ್ಚುಲಿ ನನಗೆ ಫ್ಯಾಮಿಲಿ ಥರ ಅಂತ ಹೇಳ್ಬೋದು. ನನಗೆ ಯಾವತ್ತೂ ಶೂಟಿಂಗಿಗೆ ಹೋಗಿ ಒಂದು ಶೂಟ್ ಮುಗಿಸ್ಕೊಂಡು ಬಂದಿದ್ದ ಥರ ಇರಲಿಲ್ಲ, ಒಂದು ಫ್ಯಾಮಿಲಿ ಟ್ರಿಪ್ಪಲ್ಲಿ ಹೋಗಿ ಏನೋ ಒಂದು ಮೆಮೊರೀಸ್ನ ರೀಕಲೆಕ್ಟ್ ಮಾಡಿ ಬಂದಿದ್ದ ಥರ ಇತ್ತು. ಸೊ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಇದೇ ಫೆಬ್ರವರಿ 21ನೇ ತಾರೀಕು ನಮ್ಮ ಸಿನಿಮಾ ಒಲವಿನ ಪಯಣ ಬಿಡುಗಡೆ ಆಗ್ತದೆ. ಎಲ್ಲರೂ ಹೋಗಿ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಒಂದಂತೂ ನಾನು ಗ್ಯಾರಂಟಿ ಕೊಡ್ಬೋದು, ನಿಮ್ಮ ಚಿತ್ರನ ನೋಡಿದ ಮೇಲೆ ಹೊರಗೆ ಬಂದಮೇಲೆ 100% ನಿಮ್ಮ ಕಣ್ಣಲ್ಲಿ ನೀರಿರುತ್ತೆ. ಅದು ಆನಂದ ಬಾಷ್ಪನ ಇಲ್ಲಾಂದರೆ ದುಃಖದ ಕಣ್ಣೀರ ಅಂತ ನೀವೇ ಹೇಳಬೇಕಾಗುತ್ತೆ. ಸೊ ನಿಮ್ಮ ರಿವ್ಯೂಸ್ನ ನಾವು ಕಾಯ್ತಾ ಇರ್ತೀವಿ. ಸೊ ನಿಮ್ಮ ರಿವ್ಯೂಸ್ನ ಎಲ್ಲ ತಿಳ್ಕೊಂಡ್ಮೇಲೆ ನಾವು ಅದಕ್ಕೆ ಆನ್ಸರ್ ಮಾಡೋಕ್ಕೆ ನಾವು ರೆಡಿ ಇರ್ತೀವಿ ಅಂತ ಕೇಳ್ಕೊತೀವಿ. ಸೊ ಎಲ್ಲರೂ ಹೋಗಿ 21ನೇ ತಾರೀಕು ನಮ್ಮ ಸಿನಿಮಾನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. Thank you so much.
ಇಷ್ಟರಲ್ಲೇ ನೀವು ಒಂದು ಫುಲ್ ಫಿಲ್ಮ್, ಯಾಕಂದರೆ ಇದರಲ್ಲಿ ಅವ್ರು ಫಸ್ಟೇ ಹೇಳಿದ್ರು ನನಗೆ, ಇದರಲ್ಲಿ ತುಂಬ ಏನಂದರೆ ಒಂದೇ ಶೆಡ್ಯೂಲಲ್ಲಿ ಯಾರೂ ಮುಗಿಸಲ್ಲ, ಹೇಳಿರೋದೊಂದು ಬಜೆಟು, ಆಮೇಲೆ ಮುಗಿಸೋದು ಅದನ್ನು 3 ಪಟ್ಟು ಮಾಡ್ತಾರೆ, ಹಾಗೆ ಹೇಗೆ ಅಂತ ಹೇಳಿದರು. ಸೊ ಆವಾಗ ನನಗೇನಾಯ್ತು ಅಂದರೆ, ಒಂದು ಯಾರಿಗೇ ಆಗಲಿ ಸ್ಟಾರ್ಟಿಂಗಲ್ಲಿ ಬಂಡವಾಳ ಹಾಕ್ಬೇಕಾದ್ರೆ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಭಯ ಇರ್ಬೇಕಾದ್ರೆ ಅವರಿಗೆ ಒಂದು ಮಾತು ಹೇಳಿದೆ, ಈ ಥರ ಸರ್ ಹಿಂಗೆ ಹಿಂಗೆ ಅಂತ ನಮ್ಮ ಸಾರಿಗೆ ಹೇಳಿದೆ, ಡೈರೆಕ್ಟರ್ಗೆ. ಆಮೇಲೆ ಹೇಳ್ದೆ, ನಾನು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಂಡೀಷನಾಗೆ ಮಾತಾಡ್ತಾಯಿದ್ದೆ. ಅವ್ರಿಗೆ ಅದೇನು ಬೇಜಾರು ಅನ್ನಿಸ್ತೋ ಇಲ್ಲ ಹೋಪ್ ಅನ್ನಿಸ್ತೋ ನನಗೆ ಗೊತ್ತಿಲ್ಲ, ಒಂದು ಕಾನ್ಫಿಡೆನ್ಸ್ ಬಂತು ಅಂತ. ನಾನು ಹೇಳ್ತಾ ಹೇಳ್ತಾ ಅವ್ರಿಗೆ, ಇಲ್ಲ ಸರ್ ಹಿಂಗೆ ಇರಬೇಕು, ಇಷ್ಟೇ ಬರಬೇಕು, ಇಷ್ಟರಲ್ಲೇ ಅಂತ ನಾನು ಹೇಳ್ತಾ ಹೋದೆ. ಅವರೂ ಕೂಡ ಇಲ್ಲ ಸರ್ ಮಾಡೋಣ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ. ಅದನ್ನು ತೊಗೊಂಡೋಗಿ ಸೀನ್ರಿ ಮಾಡಿಬಿಟ್ಟು ವೇಸ್ಟ್ ಮಾಡೋದು ಬೇಡ. ಯಾಕೆ ಒಂದು ದಿವ್ಸಕ್ಕೆ ಬೇಕಂದರೆ ಸುಮಾರು ಜನ ಟೆಕ್ನಿಷಿಯನ್ಸ್ ಇರ್ತಾರೆ, ಕ್ಯಾಮ್ರಾಮ್ಯಾನ್ಗಳಿರ್ತಾರೆ, ಆಮೇಲೆ ಲೈಟ್ ಮ್ಯಾನ್ಗಳಿರ್ತಾರೆ, ಊಟದಿಂದ ಹಿಡ್ಕೊಂಡು ಎಲ್ಲನೂ ವೇಸ್ಟ್ ಆಗುತ್ತೆ. ಚಿತ್ರದ ಕತೆ ಮತ್ತು ನಿರ್ಮಾಪಕರಾದ ನಾನು ನಾಗರಾಜ್ ಎಸ್ ಮುಳುಗುಂದ್, ಮೂಲತಃ ಗುಳೇದಗುಡ್ಡ ನೇಕಾರ ಊರಿನ ಒಬ್ಬ ಕಲಾವಿದರ ಮಗ. ನಮ್ಮ ತಂದೆ ಹೆಸರು ಶಂಕರಪ್ಪ ಮಲ್ಲಪ್ಪ ಮುಳುಗುಂದ್. ನಂದು ವಿದ್ಯಾಭ್ಯಾಸ ಎಲ್ಲ ಗುಳೇದಗುಡ್ಡದಲ್ಲೇ ಆಗಿರೋದು. ವಿದ್ಯಾಭ್ಯಾಸ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ನನ್ನ ಪಯಣನ ಶುರು ಮಾಡಿಕೊಂಡೆ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟಾಗಿ ಅಲ್ಲಿ ನಮ್ಮ ಚಿಕ್ಕಪ್ಪ ಇದ್ದಾರೆ. ನಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಹುಟ್ಟಿದ್ದು ಬೆಳೆದಿದ್ದು ಗುಳೇದಗುಡ್ಡದಲ್ಲೇ. ಸೊ ನಾನು ಬೆಂಗಳೂರಿಗೆ ಹೋದಾಗ ನಮ್ಮ ಚಿಕ್ಕಪ್ಪ ಇದ್ರಲ್ಲಿ, ಅವ್ರ ಮನೆಯಲ್ಲೇ ಇದ್ದು ಆಮೇಲೆ ಅವರೇ ಒಂದು ಕಂಪ್ನಿಯಲ್ಲಿ ನನಗೆ ಜಾಬ್ ಕೊಡಿಸಿದ್ರು. ಸೊ ಆ ಜಾಬಲ್ಲಿ ನನಗೆ ಸಂಬಳ ಸಾಲ್ತಾ ಇರಲಿಲ್ಲ, ಬರೀ 1250 ರೂಪಾಯಿ ನನ್ನ ಮಂತ್ಲಿ ಸ್ಯಾಲ್ರಿ ಇತ್ತು. ಸೊ ನಾನು ಪಾರ್ಟ್ ಟೈಮ್ ಜಾಬ್ ಅಂತ ಹೋಗಿ ಇನ್ನೊಂದು ಪಾರ್ಟ್ ಟೈಮ್ ಅಂದರೆ ಇದರಲ್ಲಿ ಶಿಫ್ಟ್ಗಳಿರ್ತವೆ, first shift, second shift, third shift ಅಂತ. ಆ ಶಿಫ್ಟ್ ಟೈಮಲ್ಲಿ ಮುಗಿಸ್ಕೊಂಡು ನಾನು ಇನ್ನೊಂದು ಪಾರ್ಟ್ ಟೈಮಾಗಿ ನಾನು ವೇಯಿಂಗ್ ಸ್ಕೇಲಲ್ಲಿ ಇನ್ನೊಂದು ಕಂಪ್ನಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಸೊ ಕೆಲಸ ಮಾಡ್ತಾ ಮಾಡ್ತಾ ನನಗೆ 24 ಅವರ್ ಕೆಲಸ ಮಾಡೋ ಥರ ಆಗೋಯಿತು. ಆವಾಗ ನನಗೆ ಸ್ಟ್ರೇನ್ ಆಗಿ ಒಂದು ಕಡೆ ರಿಸೈನ್ ಮಾಡಲೇಬೇಕು ಅಂತ ಅನ್ನಿಸ್ತು. ಆವಾಗ ಒಂದು ಕಡೆ ನಾನು ನಮ್ಮ ಚಿಕ್ಕಪ್ಪ ಕೊಡಿಸಿರೋ ಕೆಲಸನ ಅಲ್ಲಿ ರಿಸೈನ್ ಮಾಡಿ ನನಗೆ ಇದರಲ್ಲೇ ಸ್ವಲ್ಪ ಏನೋ ಇಂಟ್ರೆಸ್ಟ್ ಜಾಸ್ತಿ ಬಂತು ವೇಯಿಂಗ್ ಸ್ಕೇಲಲ್ಲೇ. ನಾನೇ ಒಂದು ಇದರಲ್ಲೇ ಲೈಸೆನ್ಸ್ ತೊಗೊಂಡು ನನ್ನ ಜರ್ನಿನ ಶುರು ಮಾಡಿಕೊಂಡೆ. ಈ ಬಿಸ್ನೆಸ್ ಲೈನಲ್ಲಿ ನಾನು ಬಂದೆ. ಆಮೇಲೆ ಮದುವೆ ಆಯಿತು. ನೆಕ್ಸ್ಟ್ ಏನಂದರೆ ನನಗೆ ಫಿಲಮಲ್ಲಿ ತುಂಬ ಆಸಕ್ತಿ ಇತ್ತು. ಫಿಲಮಲ್ಲಿ ತುಂಬ ನೋಡ್ತಾಯಿದ್ದೆ ನಾನು. ಯಾವಾಗಲಾದರೂ ಫ್ರೀ ಟೈಮ್ ಸಿಕ್ಕರೆ ಸಾಕು ಫಿಲಮ್ಗೆ ಹೋಗ್ತಾಯಿದ್ದೆ, ಅದರದ್ದು ವಿಮರ್ಶೆ ಹೇಳ್ತಾಯಿದ್ದೆ. ಸೊ ಈ ಥರ ಮಾಡ್ತಾ ಇರ್ಬೇಕಾದ್ರೆ ನೆಕ್ಸ್ಟು ನಾನು ನಮ್ಮ ಕಂಪ್ನಿಗೇ ಸುನೀಲ್ ಅಂತ ಒಬ್ಬ ಧಾರಾವಾಹಿಯ ಆ್ಯಕ್ಟರ್, ಅವರು ನಮ್ಮ ಆಫೀಸಿಗೆ ಬಂದು, ಅವ್ರಿಗೂ ಅಷ್ಟೇ ಅಲ್ಲಿ ಕೆಲಸ ಅಂದರೆ ಪಾರ್ಟ್ ಟೈಮ್ ಇಲ್ಲಿ ಬಂದು ಮಾಡ್ತಾಯಿದ್ರು, ಅಲ್ಲಿ ಕೆಲಸ ಇಲ್ದಿರುವಾಗ ಇಲ್ಲಿ ಬಂದು ಮಾಡ್ತಾಯಿದ್ರು. ಸೊ ಹೀಗೆ ನಮ್ಮ ಅವರ ಬಾಂಧವ್ಯ ಬೆಳೀತಾ ಇತ್ತು, ಬೆಳೀತಾ ಹೋಯಿತು. ನಾನು ಫಿಲಮ್ ಹೇಳ್ತಾ ಹೇಳ್ತಾ ಅದರಲ್ಲಿ ನೋಡ್ಕೊಂಬಂದ್ಬಿಟ್ಟು ವಿಮರ್ಶೆ ಹೇಳ್ತಾ ಇದ್ದೆ. ಸೊ ಈ ಫಿಲಮ್ ಈ ಥರ ಇದ್ದರೆ ಚೆನ್ನಾಗಿರ್ತಾಯಿತ್ತು, ಹಂಗಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ನಾನು ವಿಮರ್ಶೆ ಹೇಳ್ತಾಯಿದ್ದೆ. ಸೊ ಅದರಿಂದ ನನ್ನನ್ನು ಏನಂದರೆ ಪ್ರೇರೇಪಿಸುತ್ತದು. ಪ್ರೇರೇಪಿಸಿ ನೆಕ್ಸ್ಟ್ ಏನಂದರೆ ಅದು ಒಂದು ಕತೆ ಬರೆಯೋ ಲೆವೆಲಿಗೆ ಹೋಯಿತು. ನಾನೇ ಒಂದು ಕತೆ ಬರೆದೆ. ಅದಕ್ಕೆ ಸುನೀಲ್ ಅವ್ರಿಗೂ ಹೇಳಿದೆ. ಸುನೀಲ್ ಅವ್ರು ಫಸ್ಟ್ ಬೇಡ, ಇದು ತುಂಬ ಕಷ್ಟ ಇದೆ ಈ ಫೀಲ್ಡಲ್ಲಿ, ಇದರಲ್ಲಿ ಅದು ಏನಂದರೆ ಸಕ್ಸಸ್ ಆಗೋರಿಗಿಂತ ಸ್ವಲ್ಪ ಫೀಲ್ಡ್ ತುಂಬ ಕಷ್ಟ ಇದೆ ಅಂತ ಹೇಳ್ತಾಯಿದ್ರು. ಸೊ ಆವಾಗ ನಾನು ಏನು ಹೇಳಿದೆ ಅಂದರೆ, ನಾನು ಇದನ್ನು ಒಂದು ಬಿಸ್ನೆಸ್ಸಾಗಿ ಮಾಡ್ತಾಯಿಲ್ಲ, ನನ್ನ ಒಂದು ಹಾಬಿ ಅಂದರೆ ನಾನು ಇದರಲ್ಲಿ ಒಂದು ಏನಾದರೂ ಒಂದು ಕತೆ ಇದೆ ನನ್ನ ಹತ್ರ, ಇದನ್ನು ನಾನೇ ಪ್ರೊಡ್ಯೂಸ್ ಮಾಡಬೇಕು ಅಂತ ಅವ್ರಿಗೆ ಹೇಳಿದಾಗ ಅವರು ಬಂದುಬಿಟ್ಟು ಆಯಿತು ನಿಮ್ಮ ಹಠಕ್ಕೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ನಮ್ಮ ನಿರ್ದೇಶಕರಾದ ಕಿಶನ್ ಬಲ್ನಾಡ್ ಅವ್ರನ್ನ ಫಸ್ಟ್ ಟೈಮ್ ಪರಿಚಯ ಮಾಡಿಸ್ಕೊಟ್ರು. ಪರಿಚಯ ಮಾಡಿಸ್ಕೊಟ್ಟಾಗ ನಾನು ಅವರಿಗೆ ನಮ್ಮ ಕಥೆಯನ್ನು ಹೇಳಿದೆ, ಈ ಥರ ಇದೆ ಸರ್, ಹಿಂಗೆ ಮಾಡಿ ಅಂತ. ಇದು ಕತೆ ದೊಡ್ಡದಿತ್ತು, 2 ಅವರ್ ಅಂದರೆ ಟೋಟಲಿ 4 ಅವರ್ ಸ್ಟೋರಿ ಇತ್ತು.